Uttara Kannada ಜಿಲ್ಲೆಯ ಮಹಾಜನತೆ ಈ ವಿಡಿಯೋವನ್ನ ನೋಡ್ಬೇಕು, ಮಿಸ್ ಮಾಡ್ಕೊಳ್ಬಾರ್ದು. ಬಿಜೆಪಿ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಸನ್ಮಾನ್ಯ ಶ್ರೀ ಸುಧಾಕರ್ ಅವರು uttarakannada ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಕೊಡುವಂತಹ ಒಂದು ಭರವಸೆಯನ್ನ ಕೊಟ್ಟಿದ್ರು. ಕುಮಟಾದಲ್ಲಿ ನಾವು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡೋಣ, ಘಟ್ಟದ ಕೆಳಗಡೆ ಮತ್ತು ಘಟ್ಟದ ಮೇಲಿನ ಜನರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಆಸ್ಪತ್ರೆಗೆ ಅಡಿಗಲ್ಲು ಇಟ್ಟಿದ್ರಂತಲ್ಲ ಡಾಕ್ಟರ್ ಸುಧಾಕರ್ ಅವರು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮತ್ತೆ ಬಸವರಾಜ ಬೊಮ್ಮಾಯಿ ಅವರು uttarakannada ಜಿಲ್ಲೆಗೆ ಇದೇ ಅಡಿಗಲ್ಲಿರ್ಬೇಕು. ಇಷ್ಟು ಅಂತಸ್ತಿನ ಬಿಲ್ಡಿಂಗ್ ಗಳನ್ನ ಕಟ್ಟಿದ್ದಾರೆ ಮತ್ತು ಯಾವಾಗ ಇದರ ಓಪನಿಂಗ್ ಸೆರೆಮನಿ ಆಗುತ್ತೆ. ಸೊ ಇದು ತುಂಬಾ ಒಳ್ಳೆ ಜಾಗ. ಮತ್ತೆ ಬಿಲ್ಡಿಂಗ್ ನೋಡ್ಬಿಟ್ರೆ ಅಂತೂ ನೀವಂತೂ ಫುಲ್ ಖುಷಿಯಾಗಿ ಹೋಗ್ತೀರಾ. ದೊಡ್ಡ ದೊಡ್ಡ ನಾಯಕರ ಸತತ ಪರಿಶ್ರಮದಿಂದ ಒಂದು ಆಸ್ಪತ್ರೆ ತಲೆ ಎತ್ತಿದೆ. ಬರೀ ಆ ಆಸ್ಪತ್ರೆಯನ್ನ ನಿಮ್ಗೆ ತೋರಿಸ್ತೀನಿ. ಯಾರಿಗ್ ಓಟಾಕ್ತೀರಾ? ಧರ್ಮಕ್ಕೆ ಓಟಾಕ್ತೀವಿ. ಯಾರಿಗ್ ಓಟಾಕ್ತೀವಿ? ಜಾತಿಗೆ ಓಟಾಕ್ತೀವಿ. ಸೊ ಹಾಕೊಳ್ಳಿ. ಆಮೇಲೆ ಚಿಪ್ಪೆ ಗತಿ, ಒಬ್ರು ಚಿಪ್ ಅಂತಾರೆ, ಇನ್ನೊಬ್ರು ಚಂಬ ಅಂತಾರೆ. ನಿಮ್ಮ Guarantee News ಒಂದು ಇಂಪಾರ್ಟೆಂಟ್ ಸ್ಥಳದಲ್ಲಿ ಇದೆ ವೀಕ್ಷಕರೇ. ಅದರಲ್ಲೂ ಕೂಡ uttarakannada ಮಹಾಜನತೆ, uttarakannada ಜಿಲ್ಲೆಯ ಮಹಾಜನತೆ ಈ ವಿಡಿಯೋವನ್ನ ನೋಡಬೇಕು, ಮಿಸ್ ಮಾಡ್ಕೊಳ್ಬಾರ್ದು. ಯಾಕೆ ಅಂತಂದ್ರೆ ನಿಮಗೆ ಅತ್ಯಂತ ಸಂತೋಷವಾಗುವ ಮತ್ತು ನಿಮ್ಮಲ್ಲಿ ಒಂದು ಹೊಸ ಹುರುಪನ್ನ, ಉತ್ಸಾಹವನ್ನ ಮೂಡಿಸುವಂತಹ ವಿಡಿಯೋ ಇದು. ಯಾಕೆಂದ್ರೆ ನಾನು ಎಲ್ಲಿದ್ದೀನಿ ಜಾಗ ಅಂತ ನಿಮ್ಗೆ ಹೇಳಿಬಿಟ್ರೆ ನಿಮ್ಗೆ ಆಗುವಂತಹ ಸಂತೋಷ ಅಷ್ಟಿಷ್ಟಲ್ಲ. ಹಾಗೆ ನೋಡಿದ್ರೆ ನಮ್ಮ uttarakannada ಜಿಲ್ಲೆ ಭೌಗೋಳಿಕವಾಗಿ ತುಂಬಾ ದೊಡ್ಡ ವಿಸ್ತೀರ್ಣವುಳ್ಳಂತಹ ಜಿಲ್ಲೆ, ಹಲವಾರು ತಾಲೂಕುಗಳಿವೆ. ಜೋಯಿಡಾ ತಾಲೂಕು ನಮ್ದು, ಜೋಯಿಡಾ, ದಾಂಡೇಲಿ, ಹಳಿಯಾಳ, ಶಿರಸಿ, ಸಿದ್ದಾಪುರ, ಮುಂಡಗೋಡ, ಭಟ್ಕಳ, ಹೊನ್ನಾವರ, ಅಂಕೋಲ, ಕಾರವಾರ, ಯಲ್ಲಾಪುರ. ಸೊ ಇಷ್ಟು ತಾಲೂಕುಗಳ ಮಹಾಜನತೆ ಯಾರಿದ್ದೀರಿ, ನಿಮ್ಮೆಲ್ಲರ ಒಂದು ದೊಡ್ಡ ಆಸೆ ಆಗಿತ್ತು ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ. ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದೀವಿ, ನೀವು ಹೋರಾಟ ಮಾಡಿದ್ದೀರಿ, ಬಹಳಷ್ಟು ಹೋರಾಟಗಳು ನಡೆದಿವೆ. ಸೊ ಈ ಒಂದು ಹೋರಾಟದ ಫಲಶ್ರುತಿ ಎಂಬಂತೆ ಕಳೆದ ಬಾರಿಯ ಗವರ್ನಮೆಂಟ್ ಅಂದರೆ ಬಿಜೆಪಿ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಆ ದಿಟ್ಟ ನಿರ್ಧಾರ ಏನು ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಏನಿತ್ತು, ವೈದ್ಯಕೀಯ ಸಚಿವರಾಗಿದ್ದಂತಹ ಡಾಕ್ಟರ್ ಸುಧಾಕರ್ ಅವರು, ಅವರಂತರ ಕೊರೋನಾ ಡಾಕ್ಟರ್ ಅಂತಾನೆ ಫೇಮಸ್ ಅವರು. ಆ ಡಾಕ್ಟರ್ ಆಗಿರುವಂತಹ ಸನ್ಮಾನ್ಯ ಶ್ರೀ ಸುಧಾಕರ್ ಅವರು uttarakannada ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಕೊಡುವಂತಹ ಒಂದು ಭರವಸೆಯನ್ನ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಅವರು ಒಂದು ಸ್ಥಳವನ್ನು ಕೂಡ ಪರಿಶೀಲನೆ ಮಾಡಿ ಸ್ಥಳವನ್ನ ನಿಗದಿ ಮಾಡಿ ಅದರ ಒಂದು ಅಡಿಗಲ್ಲು ಕೂಡ ಹಾಕಿದ್ರು. ಅಂದ್ರೆ ಅರ್ಥ, uttarakannada ಜಿಲ್ಲೆಯ ಹೃದಯ ಭಾಗ, uttarakannada ಜಿಲ್ಲೆಯ ಹೃದಯ ಭಾಗ ಕುಮಟ. ಸೊ ಕುಮಟಾದಲ್ಲಿ ನಾವು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡೋಣ, ಘಟ್ಟದ ಕೆಳಗಡೆ ಮತ್ತು ಘಟ್ಟದ ಮೇಲಿನ ಜನರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ. ಸೊ ಸ್ಥಳ ಪರಿಶೀಲನೆ ಮಾಡಿ ಒಂದು ಭೂಮಿ ಪೂಜೆಯನ್ನ ಕೂಡ ಮಾಡಿದ್ರು ಪಾಪ. ಸೊ ಭೂಮಿ ಪೂಜೆ ಮಾಡಿದಂತಹ ಮತ್ತು ಆಸ್ಪತ್ರೆ ಇರುವಂತಹ ಜಾಗವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಆಸ್ಪತ್ರೆ ಎಲ್ಲಿಯವರೆಗೆ ಬಂದಿದೆ, ಎಷ್ಟು ಬಿಲ್ಡಿಂಗ್ ಎಷ್ಟು ಎತ್ತರಕ್ಕೆ ಬಂದಿದೆ ಮತ್ತು ಎಷ್ಟು ಅಂತಸ್ತಿನ ಬಿಲ್ಡಿಂಗ್ಗಳನ್ನ ಕಟ್ಟಿದ್ದಾರೆ ಮತ್ತು ಯಾವಾಗ ಇದರ ಓಪನಿಂಗ್ ಸೆರೆಮನಿ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಸ್ಪಷ್ಟ ಚಿತ್ರಣವನ್ನ ಕೊಟ್ಟು ಬಿಡ್ತೀನಿ. ಯಾಕೆಂದ್ರೆ ಅಡಿಗಲ್ಲು ಹಾಕಿದ್ದು ನಾವು, ಶಂಕುಸ್ಥಾಪನೆ ಹಾಕಿದ್ದು ನಾವು, ನಾವೇ ದುಡ್ಡು ಬಿಡುಗಡೆ ಮಾಡಿದ್ದು, ನಾವೇ ಓಕೆ ಅಂದಿದ್ದು ಅಂತ ಎಲ್ಲ ಬೆನ್ ತಟ್ಕೊಂಡು ಈಗ ಎಲೆಕ್ಷನ್ಗೆ ವೋಟ್ ಕೇಳಕ್ ಬರ್ತಾ ಇದಾರಲ್ಲ, ಹಂಗಾಗಿ ಆಸ್ಪತ್ರೆ ಎಷ್ಟು ದೊಡ್ಡದಿದೆ, ಎಷ್ಟು ವಿಸ್ತಾರವಾಗಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ನೋಡಿ. ನನ್ನ ಕಲೀಗ್ಸ್ಗೆ ಅಲ್ಲಿ ನಮ್ Guarantee News ಕಾರ್ ಇದೆ. ಸೊ ಅದ್ರ ಹಿಂದೆ ಕಾಣ್ತಾ ಇದೆಯಲ್ಲ ಅಲ್ಲಿ, ಅದು ರೈಲ್ವೆ ಸ್ಟೇಷನು. ಆಮೇಲೆ ಬೇಕಾದ್ರೆ ತೋರಿಸ್ತೀವಿ ನಾವು. ಅದ್ರ ಹಿಂದೆ ಇರೋದು railway station. Walkable distance, railway ಸ್ಟೇಷನಿಂದ ಆರಾಮಾಗಿ ನಡ್ಕೊಂಡು ಬಂದ್ಬಿಡ್ಬೋದು. ನಡ್ಕೊಂಡು ಬಂದ್ರೆ ಹಾರ್ಡ್ಲಿ 2 minutes ಅಷ್ಟೇ, 2 minutes. ಈ ಕಡೆ ಬಸ್ ಸ್ಟಾಪ್ಗೂ ಕೂಡ ಹತ್ರ ಆಗುತ್ತೆ ಕುಮಟಾದಿಂದ. ಸೊ ಇದು ತುಂಬಾ ಒಳ್ಳೆ ಜಾಗ. ಮತ್ತೆ ಬಿಲ್ಡಿಂಗ್ ನೋಡ್ಬಿಟ್ರೆ ಅಂತೂ ನೀವಂತೂ ಫುಲ್ ಖುಷಿಯಾಗಿ ಹೋಗ್ತೀರಾ. ಇಲ್ಲಿರುವಂಥ ದೊಡ್ಡ ದೊಡ್ಡ ರಾಜಕಾರಣಿಗಳು, ಒಬ್ಬ ಮುಖ್ಯಮಂತ್ರಿಯನ್ನ ಕೊಟ್ಟಿರುವಂಥ ಜಿಲ್ಲೆ ನಮ್ದು. ಸೊ ಹಾಲಿ ಈಗ ಪ್ರಭಾವಿಗಳು ಅಂತಂದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮತ್ತು ಅನಂತಕುಮಾರ್ ಹೆಗಡೆ ಅವರು, ಅವರಂತೂ ಹಿಂದೂ ಹುಲಿ ಬಿಡಿ. ಮತ್ತೆ ಈ ಕಡೆ ನಮ್ಮ ಭಾಗದಲ್ಲಿ ದೇಶಪಾಂಡೆ ಅವರು, ಶಿವರಾಮ್ ಹೆಬ್ಬಾರರು, ಈ ರೀತಿ ದೊಡ್ಡ ದೊಡ್ಡ ನಾಯಕರು ಇರುವಂತಹದ್ದು. ದೊಡ್ಡ ದೊಡ್ಡ ನಾಯಕರ ಸತತ ಪರಿಶ್ರಮದಿಂದ ಒಂದು ಆಸ್ಪತ್ರೆ ತಲೆ ಎತ್ತಿದೆ. ಬನ್ನಿ ಆ ಆಸ್ಪತ್ರೆಯನ್ನ ನಿಮ್ಗೆ ತೋರಿಸ್ತೀನಿ, ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ. ಬೇರೆ ಬೇರೆ ಜಿಲ್ಲೆಗಳ ಜನ ನಮ್ಮ ಜಿಲ್ಲೆಯ ನಾಯಕರುಗಳನ್ನ ನೋಡಿ ನಾಚ್ಕೋಬೇಕು ನೀವು. ನಮ್ಮ ಜಿಲ್ಲೆಯ ಆಸ್ಪತ್ರೆಯನ್ನ ನೋಡಿ ನೀವೆಲ್ಲರೂ ಒಂದ್ ರೀತಿ ಅಸೂಯೆಯಿಂದ ಕೊರಗಬೇಕು, ಅಷ್ಟು ಚೆನ್ನಾಗಿದೆ ನಮ್ಮ ಆಸ್ಪತ್ರೆ. ನೋಡಿ, ಇದೇ ಸ್ಥಳನ ಪರಿಶೀಲನೆ ಮಾಡಿದ್ದು ಡಾಕ್ಟರ್ ಸುಧಾಕರ್ ಅವರು, ಬಸವರಾಜ ಬೊಮ್ಮಾಯಿ ಅವರು, ಮತ್ತೆ ಉಸ್ತುವಾರಿ ಸಚಿವರಾಗಿದ್ದಂತ ಅವ್ರ ಹೆಸರೇನಪ್ಪ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ಸೊ ಇವರೆಲ್ಲರೂ ಸೇರಿ ಒಂದು ಸ್ಥಳವನ್ನ ನಿಗದಿ ಮಾಡಿದ್ರು. ನಿಗದಿ ಮಾಡಿ ಅಡಿಗಲ್ಲು ಹಾಕಿದಾರಂತೆ. ಮೋಸ್ಟ್ಲಿ ಅಡಿಗಲ್ಲು ಇದೇ ಇರ್ಬೇಕು, ಇದೇ ಅಡಿಗಲ್ಲು. ಅಡಿಗಲ್ಲ ಇದು, ಇದೇ ಅಡಿಗಲ್ಲ, ಮೋಸ್ಟ್ಲಿ ಇದೇ ಅಡಿಗಲ್ಲು ಇರ್ಬೇಕು ಅಂತ ಅನ್ಸುತ್ತೆ. ಆಸ್ಪತ್ರೆಗೆ ಅಡಿಗಲ್ಲು ಇಟ್ಟಿದ್ರಂತಲ್ಲ ಡಾಕ್ಟರ್ ಸುಧಾಕರ್ ಅವರು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮತ್ತೆ ಬಸವರಾಜ ಬೊಮ್ಮಾಯಿ ಅವರು uttarakannada ಜಿಲ್ಲೆಗೆ ಇದೇ ಅಡಿಗಲ್ಲು ಇರ್ಬೇಕು. ಇಲ್ಲಿ ಅಯ್ಯಯ್ಯಯ್ಯೋ, ಅಡಿಗಲ್ಲೇ ಬಿದ್ದೋಗ್ಬಿಡ್ತಲ್ಲ. ಸೊ ಇದು ಅಡಿಗಲ್ಲು, ಇದು ಅಡಿಗಲ್ಲು. ಆಸ್ಪತ್ರೆ ಎಷ್ಟು ಭವ್ಯವಾಗಿ ಆರಂಭ ಆಗಿದೆ ಕಟ್ಟಡ ಅಂತಂದ್ರೆ, ತೋರ್ಸ್ರಪ್ಪ, ತೋರ್ಸಿ ತೋರ್ಸಿ ಆಸ್ಪತ್ರೆನ ತೋರ್ಸಿ. ನನಗಂತೂ ಕಾಣ್ತಿಲ್ಲ, ನಿಮಗ್ ಕಂಡ್ರೆ ತೋರ್ಸಿ. ಇದೇ ನೋಡಿ ಆಸ್ಪತ್ರೆ, ಇದೇ ನೋಡಿ ಆಸ್ಪತ್ರೆ. ಹುಡುಕ್ಬೇಕು ದುರ್ಬೀನ್ ಹಾಕಿ ಆಸ್ಪತ್ರೆ. ಇದೇ ನೋಡಿ ಆಸ್ಪತ್ರೆ. ಇದೇ ಸ್ಥಳ ಅವರು ನಿಗದಿ ಮಾಡಿದ್ದು, ಸ್ಥಳ ನಿಗದಿ ಮಾಡಿದ್ದು. ಅಡಿಗಲ್ಲು ಹಾಕಿದ್ರಂತೆ. ಅಡಿಗಲ್ಲು ಹೆಂಗ್ ಉದುರೋಯ್ತು ನೋಡಿದ್ರಲ್ಲ. ಅಡಿಗಲ್ಲ ಅದು ಅಲ್ಲ, ಅದು ಪಾಪ ಖಾಲಿ ಜಾಗ ಅಂತ ಹುಡುಗರು ಸ್ಟಂಪ್ಗೆ ಅಂತ ತಂದಿರೋ ಕಲ್ಲದು. ಸೊ ನೋಡಿ ನೋಡಿ, ಅಡಿಗಲ್ಲು ಇಲ್ಲ, ಯಾವ ಕಲ್ಲು ಇಲ್ಲ. ಏನಿದಾವ್ ತೋರ್ಸ್ಲಾ ಇಲ್ಲಿ? ಆಸ್ಪತ್ರೆ ನಿರ್ಮಾಣ ಆಗ್ಬೇಕಾಗಿರೋ ಜಾಗದಲ್ಲಿ ಏನಿದೆ ತೋರ್ಸ್ಲಾ? ಬನ್ನಿ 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 ಬನ್ನಿ.
ನೋಡಿ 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 ನೋಡಿದ್ರ ಏನಿದೆ ಅಂತ? ಇದೆ ಇದೆ. ಇಲ್ಲಿ ನೋಡಿ, ಆಸ್ಪತ್ರೆ ಕಟ್ಟಬೇಕಾಗಿರೋ ಜಾಗದಲ್ಲಿರೋದು ಇವು. uttarakannada ಜಿಲ್ಲೆ ಜನ, ಇದೇ ಗತಿ ನಿಮ್ಗೆ, ಚಿಪ್ಪೆ ಗತಿ ನಿಮ್ಗೆ. ಎಲ್ಲಿಯವರೆಗೆ ನೀವು ನಿಮ್ಮ ಹಕ್ಕಿಗೋಸ್ಕರ ಹೋರಾಡೋದಿಲ್ವೋ, ಎಲ್ಲಿಯವರೆಗೆ ಅಭಿವೃದ್ಧಿಗೋಸ್ಕರ ದನಿ ಎತ್ತೋದಿಲ್ವೋ, ಹಣಕ್ಕಾಗಿ, ತುಂಡಿಗಾಗಿ, ಇನ್ಯಾವುದೋ ಆಸೆಗಾಗಿ, ಇನ್ಯಾವುದೋ ಧರ್ಮದ ನಾಡುವಿನ ಒಂದು ವಿಷ ಬೀಜಕ್ಕೋಸ್ಕರ ನಿಮ್ಮನ್ನ ನೀವು ಬಲಿ ಕೊಟ್ಟು ನಾನು ಅವ್ರನ್ನ ಗೆಲ್ಲಿಸ್ತೀನಿ, ಇವ್ರನ್ನ ಗೆಲ್ಲಿಸ್ತೀನಿ, ಅವ್ರು ಹಿಂದೂ ಹುಲಿ, ಅವ್ರು ಹಿಂದೂ ಸಿಂಹ, ಇವ್ರು ಮತ್ತೊಬ್ರು, ಇವ್ರು ನಮ್ಮ ಕುರುಬ್ರವ್ರು, ಇವ್ರು ನಮ್ಮ ಒಕ್ಕಲಿಗರು, ಇವ್ರು ನಮ್ಮ ಲಿಂಗಾಯತರು, ಇವ್ರು ನಮ್ಮ ಬಂಟ್ರು ಅಂತ ಎಲ್ಲಿವರೆಗೆ ಓಟ್ ಹಾಕ್ತೀರೋ ಅಲ್ಲಿವರೆಗೆ ನಿಮ್ಗೆ ಇದೇ ಗತಿ, ಇದೇ ಗತಿ ಅಷ್ಟೇ ಅಷ್ಟೇ. ಎಲ್ರಿ ಇದೆ ಆಸ್ಪತ್ರೆ? ಏನ್ರಿ ಅಡಿಗಲ್ಲು ಹಾಕಿರೋದು ಇವರು? ಇದು ನಮ್ಮ uttarakannada, ನಮ್ಮ uttarakannada ಜಿಲ್ಲೆ ಜನರಿಗೆ ವಾಯ್ಸೇ ಇಲ್ಲ. ಭಾರಿ ಸೌಮ್ಯ ಸ್ವಭಾವದ ಜನ ನಾವು. ಬೇಸಿಕಲಿ ಜಗಳ ಗಿಗಳ ಕಾಯೋರಲ್ಲ ನಾವು, ಭಾರಿ ಒಳ್ಳೆಯವರು ನಾವು. ಹಾಗಂತ ನಮ್ಮ ಒಳ್ಳೆತನ ಅದೇನೋ ಅಂತಾರ ಗುಡ್ ಫಾರ್ ನಥಿಂಗ್ ಆಗೋಗುತ್ತೆ. ಏನ್ರಿ ಇದೆ ಇಲ್ಲಿ? ಇಷ್ಟು ವಿಶಾಲವಾದ ಸ್ಥಳ, ಒಂದು 28 ಎಕರೆ ಜಾಗ ಇದೆ ರೀ. ನೋಡಿ ಆ ಕಡೆ ನೋಡಿ, ಅಲ್ಲಿಂದ ಆಚೆಗೂ ಇದೆ ಜಾಗ, ಇಲ್ಲೂ ಜಾಗ ಇದೆ, ಒಳ್ಳೆ ಜಾಗ ನನ್ಗನ್ಸಿದ ಮಟ್ಟಿಗೆ. ನೋಡಿ ಅಲ್ಲಿ ನೋಡಿ, ಅಲ್ಲಿ ಕಾಣಿಸುತ್ತೆ ನೋಡಿ, ಅಲ್ಲಿ ತಿರ್ಗಿಸಿ ಅಲ್ಲಿ ನೋಡಿ, ಕುಮಟಾ ರೈಲ್ವೆ ಸ್ಟೇಷನ್ ನೋಡಿ, ಅಲ್ಲಿ ಕುಮಟಾ ರೈಲ್ವೆ ಸ್ಟೇಷನ್. ಹಾಂ, ಎಷ್ಟು ಹತ್ತಿರ ಇದೆ. ಏನ್ರಿ ಇವ್ರಿಗೆ? ಅದು ಕೂಡ ಬಜೆಟಲ್ಲಿ ನಾನು ಬೇರೆ ಚಾನಲಲ್ಲಿ ಇದ್ದಪ್ಪ, 1 ಕೋಟಿ ಬಿಡುಗಡೆ ಮಾಡಿಬಿಟ್ರು, 1 ಕೋಟಿ ಬಿಡುಗಡೆ, ಏನು ಸಂತೋಷ ನನಗೆ, ಆಗೋಯ್ತಪ್ಪ ನಮಗೆ ಅಂತ. ನಮಗೆ ನೋಡಿ ಆ ಕಡೆ ನಾವು ನಮ್ಮದು ನಾನಿರುವಂಥದ್ದು ಜೋಯಿಡಾ ತಾಲೂಕು ಗಣೇಶಗುಡಿ, ದಾಂಡೇಲಿ, ಹಳಿಯಾಳ, ನಮ್ಗೆ ದೂರನೇ ಕುಮಟಾ. ಆದರೂ ಕೂಡ ಪರವಾಗಿಲ್ಲ, ಯಾಕೆಂದರೆ ಹೈವೇ ಇರುವಂತಹ ಒಂದು ಪ್ರದೇಶ ಇದು. ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಸ್ ಆಗ್ತಾ ಇರ್ತವೆ, ತುರ್ತು ಚಿಕಿತ್ಸೆಯ ಅವಶ್ಯಕತೆ ಇರುತ್ತೆ. ನಮ್ಮ ಜಿಲ್ಲೆ ಜನರಿಗೆ ಏನೋ ಅನುಕೂಲ ಆಗುತ್ತೆ ಅಂತ ನಾವು ಅನ್ಕೊಂಡು ಪರವಾಗಿಲ್ಲ ಇಲ್ಲೇ ಮಾಡಲಿ ಅಂತ ನಾವೆಲ್ಲರೂ ಗ್ರೀನ್ ಸಿಗ್ನಲ್ ಕೊಟ್ಟರೆ ಏನು ಮಾಡಿದ್ದಾರೆ ನೋಡಿ, ಕತೆ ನೋಡಿ, ಏನೇನು ಒಂದು ಕಲ್ಲಲ್ಲ ಏನೂ ಇಲ್ಲ. ಹಾಂ, ಇಂಥ ಪರಿಸ್ಥಿತಿ ನಮ್ಮವ್ರದ್ದು. ಯಾರಿಗೆ ಓಟ್ ಹಾಕ್ತೀರಾ? ಯಾರಿಗೆ ಓಟ್ ಹಾಕ್ತೀರಾ? ಧರ್ಮಕ್ಕೆ ಓಟ್ ಹಾಕ್ತೀವಿ. ಯಾರಿಗೆ ಓಟ್ ಹಾಕ್ತೀವಿ? ಜಾತಿಗೆ ಓಟ್ ಹಾಕ್ತೀವಿ. ಸೊ ಹಾಕೊಳ್ಳಿ. ಆಮೇಲೆ ಚಿಪ್ಪೆ ಗತಿ, ಒಬ್ರು ಚಿಪ್ ಅಂತಾರೆ, ಇನ್ನೊಬ್ರು ಚಂಬ ಅಂತಾರೆ, ಎರಡು ಕೈಯಲ್ಲಿ ಇಟ್ಕೊಂಡು ಓಡಾಡೋಣ ಅಷ್ಟೇ. ಅಯ್ಯೋ, ನಮ್ಮ ಜನರಿಗೆ ಯಾವಾಗ ಬುದ್ಧಿ ಬರುತ್ತೋ. ಅದೇ ಇದೇ ನೋಡಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನೋಡಿ, ಕಣ್ ತುಂಬ್ಕೊಳ್ಳಿ ಜನ. ಹಿಂಗ್ ಮೇಲಾದ್ರೂ ಯೋಚನೆ ಮಾಡಿ ಯಾರಿಗೆ ಓಟ್ ಹಾಕ್ಬೇಕು ಅಂತ, ನಿಮ್ಮಲ್ಲಿರೋ ಅಧಿಕಾರ ಹಕ್ಕನ್ನ ಹೇಗೆ ಚಲಾಯಿಸ್ಬೇಕು ಅಂತ. ಒಂದು ಆಸ್ಪತ್ರೆ ಇಲ್ಲ ಅಂದ್ರೆ ಬೇರೆ ಜಿಲ್ಲೆ ಜನ ನಗ್ತಾರೆ. ನನ್ನ ಕಲೀಗು ಬನ್ರಿ ಇಲ್ಲಿ, ಸಂತೋಷ್ ಬರ್ರಿ, ಇವ್ರು ನನ್ನ ಕಲೀಗು, ಇವ್ರು ನಮ್ಮ ಗ್ಯಾರಂಟಿ ನ್ಯೂಸ್ನ ಪ್ರೊಡಕ್ಷನ್ ಹೆಡ್ಡು. ಬೇಸಿಕಲಿ ಅವರು ಧಾರವಾಡದವರು, ಸಂತೋಷ್ ಶೀಲವಂತರಂತ. ನಾನು ಬರ್ಬೇಕಾದ್ರೆ ಎಲ್ಲಿ ಹೋಗ್ತಾ ಇದೀವಿ ಮೇಡಮ್ ಅಂದ್ರು, ನಿಮ್ಗೆ ಆಸ್ಪತ್ರೆ ತೋರಿಸ್ತೀನಿ ಬಂದೆ ಬನ್ನಿ ಅಂತಂದೆ. ಏನ್ರಿ ನಿಮ್ಮ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಆಸ್ಪತ್ರೆ ಇಲ್ವಾ ಅಂತ ಕೇಳಿದ್ರು. ಇಲ್ಲಪ್ಪ ಅಂತಂದೆ. ಏನ್ ಸುಳ್ಳು ಹೇಳ್ತೀರಿ ಮೇಡಮ್, ನಿಜ ಇಲ್ಲ ರೀ ಅಂತಂದೆ ನಾನು. ಕೇಳಿ ಅವ್ರನ್ನೇ ಮಾತಾಡ್ಸೋಣ. ಏನ್ರಿ
ಎಲ್ಲ ಇಷ್ಟು ದೊಡ್ಡ ಸಿಟಿ ಇದೆ, ನನಗೆ ಆಶ್ಚರ್ಯ ಆಯಿತು. ಕುಮಟಾದಲ್ಲಿ, ಹೊನ್ನಾವರ, ಇಷ್ಟು ದೊಡ್ಡ ದೊಡ್ಡ ಸಿಟಿ, ಇಲ್ಲಿ ಭಟ್ಕಳ, ಇಲ್ಲೊಂದು ಮಲ್ಟಿ ಹಾಸ್ಪಿಟ್ಲ್ ಇಲ್ಲ ಅಂದರೆ ನಮ್ಮೂರ ಕಡೆ ಮೂರು ಮೂರು ನಾಲ್ಕು ನಾಲ್ಕು ಇದೆ.
ಭಟ್ಕಳ.
ಸಿಟಿಯಲ್ಲೇ SDM ಇದೆ, ಆಮೇಲೆ ಕಿಮ್ಸ್ ಇದೆ, ಒಂದೊಂದು ಸಿಟಿಯಲ್ಲಿ ಎರಡೆರಡು ಮೂರು ಮೂರು ಇದೆ. ಇಷ್ಟು ದೊಡ್ಡ ಸಿಟಿಯಲ್ಲಿ ಇಲ್ಲಿ ಜನ ಯಾಕೆ ಓಟ್ ಹಾಕ್ತಾರೋ ಗೊತ್ತಿಲ್ಲ ನನಗೆ.
ನೋಡಿ ಹೆಂಗಿದೆ ನೋಡಿ, ಏನ್ ಮಾಡೋಣ, ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಓಡಾಡ್ತೀವಿ, ಇಲ್ಲಿ ಸಮಸ್ಯೆ ಇದೆ, ಮಂಡ್ಯದಲ್ಲಿ, ಮೈಸೂರಲ್ಲಿ ಅಲ್ಲಿದೆ, ಹಂಗಿದೆ ಹಿಂಗಿದೆ ಅಂತೀವಿ. ನಮ್ಮ ಜಿಲ್ಲೆದೇ ಕೊಳತು ನಾರ್ತಾ ಇದೆ, ಏನ್ ಮಾಡೋಣ? ಸೊ ಓಟ್ ಕೇಳಕ್ ಬರ್ತಾರಲ್ಲ ಈ ಸಲ, ಅದು ಅಂಜಲಿ ನಿಂಬಾಳ್ಕರ್ ಆಗಿರ್ಬೋದು ಅಥವಾ ಕಾಗೇರಿ ಅವರಾಗಿರ್ಬೋದು. ಸೊ ಲಿಂಬಾಳ್ಕರ್ ಅವರಿಗೆ ಕಾಗೇರಿ ಅವ್ರಿಗೆ ಹೋಲಿಸಿದ್ರೆ ನಿಂಬಾಳ್ಕರ್ ಅವ್ರಿಗೆ ರಾಜಕೀಯ ಅನುಭವ ಕಡಿಮೆ ಇರ್ಬೋದು, ಗಟ್ಟಿಗಿತ್ತಿ ಅವರು, ಅವರೇನು ತೀರಾ ಆ ಥರ ಅನ್ಕೊಳ್ಳಂಗಿಲ್ಲ. ಸೊ ಈ ಬಾರಿ ಕಾಗೇರಿ ಅವರಾಯ್ತು ಅಥವಾ ನಿಂಬಾಳ್ಕರ್ ಅವರಾಯ್ತು, ವೋಟ್ ಕೇಳಕ್ ಬಂದಾಗ ಮೊದಲ ಪ್ರಶ್ನೆ ನೀವು ಕೇಳಬೇಕಾಗಿರೋದು ನಿಮ್ಮ ಪ್ರಾಮಿಸ್ ಏನು ಹೇಳಿ, ಏನು ನೀವು ಆದ್ಯತೆ ಮೇರೆಗೆ ಏನು ಮಾಡ್ತೀರಿ ಈ ಜಿಲ್ಲೆಗೆ, ಅದನ್ನ ಈಗಲೇ ಪ್ರಾಮಿಸ್ ಮಾಡಿ. ಆಮೇಲೆ ಮತ್ತೆ ನೀವು ಅದರಿಂದ ಹಿಂದೆ ಸರಿಬಾರ್ದು. ನೋಡಿ, ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ನಾಳೆ ನಾಳಿದ್ದು, ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಬಂದಾಗ ದಯವಿಟ್ಟು ಈ ಪ್ರಶ್ನೆಗಳನ್ನ ಕೇಳಿ, ಕಾರ್ಯಕರ್ತರೇ ಕೇಳಿ, ಕೇಳಿ ಉತ್ತರ ಪಡೆದು ಆಮೇಲೆ ಓಟ್ ಹಾಕಿ. ಇಲ್ಲದೇ ಇದ್ರೆ ಇಲ್ಲಿ ನೋಡಿ, ಇದೇ ಗತಿ, ಇದೆ ಒಂದು ಚಿಪ್ಪು ಇನ್ನೊಂದು ಚೆಂಬು, ಎರಡೂ ನಮಗೆ uttarakannada ಜಿಲ್ಲೆ ಜನರಿಗೆ. ಇನ್ನು ಇದಕ್ಕಿಂತ ಹೆಚ್ಚಿಗೆ ನಾನೇನು ಮಾಡೋಕ್ಕಾಗಲ್ಲ, ನನ್ನ ಕೈಲಾಗೋದಿಷ್ಟೇ, ನಾನು ಇದನ್ನು ಮಾಡಿದ್ದೀನಿ, ಆಮೇಲೆ ನೀವು ವಿಚಾರ ಮಾಡ್ಕೊಳ್ಳಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.